ಇದ್ರು ನಂಗೆ ಅನ್ನ ಕೊಟ್ಟ ಅನ್ನದಾತ ನಿಮಗ್ ಮಾತ್ರ ನಾನು ತಲೆ ಬಗ್ಸೋದು. ಸೊ ನಂಗೆ ಈಗ ಅನ್ನಿಸ್ತಾ ಇದೆ, ಇನ್ನೂ ನ್ಯಾಯ, ನೀತಿ, ಧರ್ಮ, ಸತ್ಯ ಅಂತ ಏನಾದ್ರು ಇದ್ರೆ ಈ ಭೂಮಿ ಮೇಲೆ ಅದು ಪುಣ್ಯಾತ್ಮರಾದ ನನ್ನ ಅನ್ನದಾತರಿಂದ, ನನ್ನ ರೈತರಿಂದ ಮಾತ್ರ ಸತ್ಯ ಎಂಬ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸ್ನೇಹಿತರೆ, ನಾವು ಕೂಡ 2 ವರ್ಷದ ಪಯಣದಲ್ಲಿ ಸಾಕಷ್ಟು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಹಾಗೆ ಮಾಡ್ತಾನು ಕೂಡ ಬರ್ತಾನೆ ಇದ್ದೇವೆ. ಬಹುಶಃ ಎಂತ ಒಂದು ರೋಮಾಂಚನ ಕಾರ್ಯ ಆದಂತ ಒಂದು ಸಂದರ್ಭ ಅಂತ ಹೇಳಿದ್ರೆ, ಬಹುಶಃ ಈ ದಿನವನ್ನ ನನ್ನ ಬದುಕಿನ ಡೈರಿಯಲ್ಲಿ ಬರೆದಿಡ್ಬೇಕು ಅಂತ ನಾನಾದ್ರೂ ಅನ್ಕೋತೀನಿ. ಬಹುಶಃ ನಾನು ಕಾರ್ಯಕ್ರಮದ ಮಧ್ಯದಲ್ಲಿ ಮಾತನಾಡ್ತಿದ್ದೆ, ಭಾಗಶಃ ಈಗ ಪ್ರಾರಂಭಿಕ ಹಂತದಲ್ಲೇ ನಾನು ಮಾತನಾಡ್ತಾ ಇದ್ದೇನೆ. ಗರುಡ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ಯಾರನ್ನ ಶ್ರೇಷ್ಠ ಅಂತ ಕರೀತಾರೆ ಅಂತ ಹೇಳಿದ್ರೆ, ದೇವಸ್ಥಾನ ಕಟ್ತವ್ರು ಯಾರು ಶ್ರೇಷ್ಠರಲ್ಲ, ಗುಡಿಯನ್ನ ಕಟ್ತವ್ರು ಯಾರು ಶ್ರೇಷ್ಠರಲ್ಲ. ಹಲವಾರು ಪ್ರಾಣಿ ಪಕ್ಷಿಗಳಿಗೆ ನೆರಳಾಗಿ, ಒಂದು ಮನುಕುಲಕ್ಕೆ ನೆರಳಾಗಿ, ಹಣ್ಣಾಗಿ, ಹೂವಾಗಿ, ಗಿಡವಾಗಿ, ಆ ಗಿಡದಿಂದ ಒಂದೇ ಒಂದು ಹಣ್ಣನ್ನ ತಿಂದು ತೃಪ್ತಿ ಪಡುವಂತ ಒಂದೇ ಒಂದು ಮರವನ್ನ ಯಾರು ನೆಡ್ತಾರೋ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿ ಗರುಡ ಪುರಾಣದಲ್ಲಿ ಉಲ್ಲೇಖ ಇದೆ. ಬಹುಶಃ ನನ್ನ ಈ ಪಯಣದ ಅವಧಿಯಲ್ಲಿ 100ಕ್ಕೂ ಹೆಚ್ಚು ನಾಮಫಲಕ ಸಂಘದ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಬಟ್ ದೇವಂತರು ಅಂತ ಹೇಳ್ತಾ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಹಾಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ, ಹಾಗೆ ನನ್ನನ್ನ ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ ನಿಮ್ಮ ಮನಮಗನಂತೆ ಗೌರವಿಸಿ, ಪ್ರೀತಿಸಿ ಸ್ವಾಗತಿಸಿದ ಈ ಗ್ರಾಮದ ಎಲ್ಲ ನನ್ನ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ಹಾಗೆ ನನ್ನ ಗುರಿಯರಿಗೆ ಭಕ್ತಿಪೂರ್ವಕವಾಗಿ ನಮಸ್ತಾ, ಸತತವಾಗಿ 10,000 ವರ್ಷಗಳಿಂದ ಮನುಕುಲದ ಹೊಟ್ಟೆಯ ಹಸಿವಿನ ಚೀಲವನ್ನ ತುಂಬಿಸ್ಕೊಂಡು ಬಂದಿರತಕ್ಕಂಥ, ಹಾಗೆ ಸತತವಾಗಿ ನಾಲಿಗೆಯ ರುಚಿಯನ್ನ ತುಂಬಿಸ್ಕೊಂಡು ಬಂದಿರತಕ್ಕಂಥ ಕಲಿಯುಗದಲ್ಲಿ, ಈ ಪ್ರಪಂಚದಲ್ಲಿ ಕಲಿಯುಗದ ಕಾಮಧೇನು ಅಂತ ಏನಾರು ಇದ್ರೆ, ಈ ಭೂಮಿ ಮೇಲೆ ದೊಡ್ಡ ಮನುಷ್ಯ ಪುಣ್ಯಾತ್ಮ ಅಂತ ಏನಾರು ಇದ್ರೆ ಅದು ನನ್ನ ಅನ್ನದಾತ. ಅಂತ ಅನ್ನದಾತ ರೈತ ಪಾದ ಚರಣ ಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಈ ಗ್ರಾಮದಿಂದ ನಾನು ನಮಸ್ಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು, ಮೇಟಿಯಂ ರಾಟೆ ನಡೆದುದಲ್ಲದೆ ದೇಶದಾಟವೇ ಕಡಕು ಸರ್ವಜ್ಞ ಅಂತ ಹೇಳಿ ಅಂದೇ ಸರ್ವಜ್ಞರು ಹೇಳಿದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು. ತಮ್ಗೆಲ್ಲ ಅನ್ಸ್ಬೋದು ಅಂತ ವಿದ್ಯೆ ಯಾವುದು ಅಂತ ಹೇಳಿ. ಅಂತ ಪವಿತ್ರವಾದಂತ ವಿದ್ಯೆ ಕೃಷಿ ವಿದ್ಯೆ. ಯಾಕೆ ಕೃಷಿ ವಿದ್ಯೆಯನ್ನ ನಾವು ಮೇಟಿ ವಿದ್ಯೆಗೆ ಹೋಲಿಸ್ತೀವಿ ಅಂದ್ರೆ, ನನ್ನ ಹತ್ರ ಇವತ್ತು ಕೋಟಿ ಹಣನೇ ಇರ್ಬೋದು, ಆ ಕೋಟಿ ಹಣವನ್ನ ಒಗ್ಗರಣೆ ಹಾಕೊಂಡು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ತಿನ್ಬೇಕು ಅಂದ್ರೆ ಅನ್ನನೇ ತಿನ್ಬೇಕು, ಅನ್ನ ತಿನ್ಬೇಕು ಅಂದ್ರೆ ಈ ತಾಯಿನೇ ಬೇಕು. ಈ ತಾಯಿಯಿಂದ ಅಂತ ಆಹಾರವನ್ನ ತೆಗೆದು ನಮ್ಮ ಬಾಯಿಗೆ ಕೊಡುವಂತ ರೈತರು ಬೇಕೇ ಬೇಕು. ರೈತರಿದ್ರೆ ದೇಶ, ದೇಶ ಇಂದ ರೈತ, ರೈತನಿಲ್ಲದ ಬದುಕು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಎಂಬ ಒಂದು ಸತ್ಯವನ್ನ ಹೇಳ್ತಾ, ಬಹುಶಃ ಇವತ್ತು ಯಾವ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ ಅಂದ್ರೆ 99ರಷ್ಟು.